ನಮಸ್ತೆ, ನಾನು ಚಂದಾ ಪಾಂಡೆ ಅಮ್ಮಾಜಿ. ಹಳ್ಳಿ ಮದ್ದು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಹೋದ ಸಂಚಿಕೆಯಲ್ಲಿ ನಾನು ಹೇಳಿದ್ದೆ, ತಲೆ ಕೂದಲು ಉದುರೋದನ್ನ ತಡೆಗಟ್ಟೋದ್ಕಿಂತಲೂ ಮತ್ತೆ ಹೊಸದಾಗಿ ಹೇಗೆ ಬರೆಸ್ಕೋಬೇಕು ಅನ್ನೋದ್ರ ಬಗ್ಗೆ. ಇವತ್ತು ಇನ್ನೊಂದು ವಿಚಾರ, Hair Oil ಸಿಂಪಲ್ ಆಗಿ ಸುಲಭವಾಗಿ ಮನೆಯಲ್ಲಿ ಸಿಗುವ ಪದಾರ್ಥದಿಂದಲೇ ಒಂದು Hair Oil ಮಾಡ್ಕೊಳ್ಳೋದನ್ನ ತಿಳ್ಕೊಳ್ಳೋಣ. ಮತ್ತೆ ಇನ್ನೊಂದು ವಿಚ್ ವಿಶೇಷವಾದಂಥ ವಿಚಾರ ಏನು ಅಂದರೆ, ತಲೆಗೆ ಎಳ್ಳೆಣ್ಣೆ ಬಹಳ ಶ್ರೇಷ್ಠ, ಚರ್ಮಕ್ಕೆ ಕೊಬ್ಬರಿ ಎಣ್ಣೆ ಬಹಳ ಶ್ರೇಷ್ಠ. ಇದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಎಳ್ಳೆಣ್ಣೆಯಿಂದ ಒಂದು Hair Oil ಮಾಡ್ಕೊಳ್ಳೋದನ್ನ ಇವತ್ತು ತಿಳ್ಕೊಳ್ಳೋಣ. ಮನೆಯಲ್ಲಿ ಸಿಗುವಂಥ ಪದಾರ್ಥ ಮೆಂತೆ. ಮೆಂತೆ ಎಲ್ರಿಗೂ ಗೊತ್ತಿರುತ್ತಲ್ವಾ? ಅದರ ಜೊತೆಗೆ ಬೆಟ್ಟದ ನೆಲ್ಲಿಕಾಯಿ, ಇದು ಎಲ್ರಿಗೂ ಗೊತ್ತಿರುತ್ತೆ. ಜೊತೆಗೆ ನಿಂಬೆಹಣ್ಣು. ನಿಂಬೆಹಣ್ಣು ಇದಕ್ಕೆ ಬೇಕಾಗಿರೋ ಪದಾರ್ಥ ಎಳ್ಳೆಣ್ಣೆ, ಮೆಂತೆ, ನಿಂಬೆಹಣ್ಣು ಮತ್ತು ಬೆಟ್ಟದ ನೆಲ್ಲಿಕಾಯಿ. ಈ ನಾಲ್ಕು ಪದಾರ್ಥದಿಂದ ಎಣ್ಣೆಯನ್ನು ಮಾಡ್ಕೊಳ್ಳುವಂಥದ್ದು. ಮೊದಲಿಗೆ ಏನು ಮಾಡ್ಬೇಕಂದ್ರೆ, ಇದರಲ್ಲಿ ಎರಡು ಮೂರು ಥರ ಮಾಡ್ಕೋಬಹುದು. ಇದು ಮೊದಲಿಗೆ ಏನು ಮಾಡ್ಬೇಕಂದ್ರೆ, ಮೆಂತೆಯನ್ನ ರಾತ್ರಿನೇ ನೆನೆ ಹಾಕುವಂಥದ್ದು. ಚೆನ್ನಾಗಿ ನೆಂದ ನಂತರ ಬೆಟ್ಟದ ನೆಲ್ಲಿಕಾಯ್ದು ಅಷ್ಟೇ, ನಿಮಗೆ ಹಸಿ ಸಿಕ್ಕಿದ್ರೆ ಒಳ್ಳೆಯದು, ಸಿಕ್ಕಲಿಲ್ಲ ಅಂದ ಸಮಯದಲ್ಲಿ ಮೆಂತೆಯ ಜೊತೆಯೇ ಬೆಲ್ ಬೆಟ್ಟದ ನೆಲ್ಲಿಕಾಯ್ದು ಚೆಟ್ಟು ಅಂತೀವಲ್ಲ, ಒಣಗಿದ್ದು, ಅದನ್ನು ಹಾಕ್ಕೊಳ್ಳೋ ಅಂಥದ್ದು. ಎರಡನ್ನೂ ನೆನೆಸ್ಕೊಂಡ್ಬಿಟ್ಟು ಚೆನ್ನಾಗಿ ರುಬ್ಕೊಳ್ಳೋದು. ಬೆಳಿಗ್ಗೆ ಎದ್ದು ಅದನ್ನು ರುಬ್ಬೋದು. ಅಂದರೆ ಜಾಸ್ತಿ ನೀರು ಹಾಕಬಾರ್ದು, ಗಟ್ಟಿಯಾಗಿ ಚಟ್ನಿ ಥರ ರುಬ್ಕೋಬೇಕು. ಅದಕ್ಕೆ ಕಲ್ಕ ಅಂತ ಹೇಳ್ತೀವಿ. ಅದನ್ನು ಎಳ್ಳೆಣ್ಣೆ ಜೊತೆ ಬೆಳಿಗ್ಗೆ ರುಬ್ಬಿದ ನಂತರ ಎಳ್ಳೆಣ್ಣೆ ಜೊತೆ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸಿ, ಇದು ಮಜ್ಜಿಗೆ ಕಡಿಯೋ ಕೋಲಲ್ಲಿ ಮಿಕ್ಸ್ ಮಾಡೋದು, ಅಥವಾ ನಿಮಗೆ ಮಿಕ್ಸಿನಲ್ಲಿ ಹಾಕಿ ಮಿಕ್ಸ್ ಮಾಡ್ತೀನಿ ಅಂದರೂ ತೊಂದರೆ ಇಲ್ಲ. ಎಣ್ಣೆ ಜೊತೆ ಸಂಪೂರ್ಣ ಆ ಕಲ್ಕ ಬೆರಿಬೇಕು. ಬೆರೆತ ನಂತರ ಅದನ್ನು ಬೆಳಿಗ್ಗೆ ಇವಾಗ ನಾವು ಕಲ್ಕನ ಮಾಡ್ಕೊಳ್ತೀವಿ, ರುಬ್ತೀವಿ, ಎಣ್ಣೆ ಜೊತೆ ಬೆರೆಸ್ತೀವಿ. ಬೆರೆಸ್ಬಿಟ್ಟು the whole day ಅದನ್ನು ಹಾಗೆ ಬಿಟ್ಬಿಡ್ಬೇಕು. ಮಾ ಮರುದಿನ ನಾ ಮಾರನೆಯ ದಿನ ಬೆಳಿಗ್ಗೆ ಅದನ್ನು ತೆಗೆದು ಸಣ್ಣ ಉರಿಯ ಮೇಲೆ ಕುದಿಯಕ್ಕಿಡುವಂಥದ್ದು. ಎಳ್ಳೆಣ್ಣೆ ಜೊತೆ ಮೆಂತೆ ಮತ್ತು ನೆಲ್ಲಿ ಚಟ್ಟನ್ನು ಹಾಕ್ಬಿಟ್ಟು ಕುದಿಯಕ್ಕಿಡೋದು. ಕುದಿಯಕ್ಕಿಡುವ ಸಂದರ್ಭದಲ್ಲಿ ನಿಂಬೆಹಣ್ಣಿನ ರಸವನ್ನು ಹಾಕೋದು ಅದಕ್ಕೆ. ಈಗ ಇದರ ಪ್ರಮಾಣ ಗೊತ್ತಾಗ್ಬೇಕಲ್ಲ, ಒಂದು ಲೀಟರಿಗೆ ಒಂದು ಲೀಟರು ಎಳ್ಳೆಣ್ಣೆಗೆ ಐವತ್ತು ಗ್ರಾಮು ಮೆಂತೆ, ಐವತ್ತು ಗ್ರಾಮು ನೆಲ್ಲಿ ಚಟ್ಟು, ಮತ್ತೆ ಒಂದು ಐದರಿಂದ ಹತ್ತು ನಿಂಬೆಯ ರಸವನ್ನ ಬೆರೆಸುವಂಥದ್ದು. ಚೆನ್ನಾಗಿ ಕುದಿಯಕ್ಕೆ ಹಾಕೋದು.
ಅಂದ್ರೆ ತುಂಬಾ ಸಣ್ಣ ಉರಿಯ ಮೇಲೆ ಅದನ್ನ ಕುದಿಸ್ಲಿಕ್ಕಿಡೋದು. ಚೆನ್ನಾಗಿ ಕುದ್ಬಿಟ್ಟು ಅದು ನಾವು ಮಿಕ್ಸ್ ಮಾಡಿರ್ತೀವಲ್ಲ ಕಲ್ಕ, ಅದು ಸಂಪೂರ್ಣ ಹೋಗಿ ಕೆಳಗಡೆ ಕೂತ್ಕೊಳ್ಳುತ್ತೆ, ಎಣ್ಣೆಯ ತಳಭಾಗದಲ್ಲಿ ಕೂತ್ಕೊಳ್ಳುತ್ತೆ. ಕೂತಿದ್ದ ನಂತರ ಅದನ್ನ ಚಮಚದಲ್ಲಿ ತೆಗೆದು ಕೈಯಲ್ಲಿ ಉಂಡೆ ಮಾಡಿದಾಗ ಸುಲಭವಾಗಿ ಅದು ಉಂಡೆ ಕಟ್ಕೊಳ್ಬೇಕು. ಉಂಡೆ ಕಟ್ಕೊಳ್ತು ಅಂದ್ರೆ ತೈಲಪಾಕ ಬಂತು ಅಂತ ಅರ್ಥ. ಅದನ್ನ ತೆಗೆದು ಇಳಿಸ್ಕೊಂಡ್ಬಿಟ್ಟು ಸ್ವಲ್ಪ ಅರೆಬೆಚ್ಚು ಆಗೋ ತನಕ, ಪೂರ್ತಿ ತಣ್ಣಗಾಗಕ್ ಬಿಡಬಾರ್ದು, ಅರೆಬೆಚ್ಚು ಆಗೋ ತನಕ ಬಿಟ್ಕೊಂಡು ಪಿಂಗಾಣಿ ಜಾಡಿಯಲ್ಲಿ ಅಥವಾ ಒಳ್ಳೆಯ ಗಾಜಿನ ಬಾಟಲಲ್ಲಿ ಅದನ್ನ ಶೋಧಿಸಿಟ್ಕೊಳ್ಳೋದು. ಶೋಧಿಸಿದ ಮೇಲೆ ಬಟ್ಟೆಯಲ್ಲಿ ಶೋಧಿಸಿದ್ರೆ ಒಳ್ಳೇದು. ಆ ಕಲ್ಕ ನಾವು ಚೆನ್ನಾಗಿ ರುಬ್ಬಿರ್ತೀವಲ್ಲ, ಆ ಒಂದು ಪೌಡ್ರ್ ಬರುತ್ತಲ್ಲ ಕಲ್ಕ, ಈ ಟೀ ಸೋಸ್ದಾಗ ಗಸಿ ಸಿಗೋ ತರ, ಆ ಗಸಿಯನ್ನು ಕೂಡ ತೆಗೆದು ಒಂದ್ ಕಡೆ ಪಕ್ಕಕ್ಕಿಟ್ಕೊಳ್ಳೋದು. ಈ ಒಂದು ಎಣ್ಣೆಯನ್ನ ನೀವು ರೆಗ್ಯುಲರ್ ಒಂದು ಆರು ತಿಂಗಳಿಂದ ಒಂಬತ್ತು ತಿಂಗಳ ತನಕ ಒಂದು ಸರ್ತಿ ಮಾಡ್ಕೊಂಡಿದ್ದ ಎಣ್ಣೆ ಬಳಕೆಗೆ ಬರುತ್ತೆ. ತದನಂತರ ಅದರ ಸತ್ವ ಕಳ್ಕೊಳ್ಳಿಕ್ಕೆ ಶುರು ಮಾಡತ್ತೆ. ಈ ಗಸಿ ಇರುತ್ತಲ್ಲ, ಈ ಗಸಿಯನ್ನ ತಲೆಗೆ ಸ್ನಾನ ಮಾಡುವ ಮುಂಚೆ ಚೆನ್ನಾಗಿ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ತೆಳು ಮಾಡ್ಕೊಂಡು ಆಯಿಲ್ ಎಲ್ಲ ಬುಡಕ್ಕೆಲ್ಲ ಹಚ್ಕೊಂಡು ಸ್ನಾನ ಮಾಡೋದ್ರಿಂದ ಏನಾಗತ್ತೆ, ನಿಮ್ಗೆ ಬುಡಕ್ಕೆ ಹಚ್ಚೋದ್ರಿಂದ ಸ್ಟ್ರೆಂತ್ ತಗೊಳತ್ತೆ. ನೀವು ಸ್ನಾನ ಮಾಡ್ತೀರಾ. ಸ್ನಾನ ಮಾಡಿದ ನಂತರ ಆ ದಿನವನ್ನ ಬಿಟ್ಟು ಮರುದಿನ ಈಗೇನ್ ನಾವ್ ಎಣ್ಣೆ ಮಾಡ್ಕೊಂಡಿರ್ತೀವಿ ಅದನ್ನ ಹಚ್ಕೊಳ್ಳೋದು ಹೇಗೆ, ಬುಡಕ್ಕೆ ಮಾತ್ರ ಹಚ್ಕೊಳ್ಬೇಕು, ಕೂದಲು ಉದ್ದಕ್ಕೂ ಹಚ್ಚೋ ಅವಶ್ಯಕತೆ ಇರಲ್ಲ. ಬುಡಕ್ಕೆ ಮಾತ್ರ ಆ ಎಣ್ಣೆನ ಸ್ವಲ್ಪ ಪ್ರಮಾಣದಲ್ಲಿ ಮಸಾಜ್ ಮಾಡ್ಕೊಳ್ಳೋ ಮಾಡ್ಕೊಂಡು ಹಾಗೆ ಬಿಟ್ಕೊಳ್ಳೋ ಅಂಥದ್ದು. ಇದು ನಿಮ್ಗೆ ಜಿಗಟಾಗೂ ಇರಲ್ಲ, ಚೆನ್ನಾಗೂ ಇರುತ್ತೆ. ಫ್ರೀ ಅಂದ್ರೆ ಕೂದಲು ಒಂದಕ್ಕೊಂದು ಅಂಟ್ಕೊಳ್ಳೋದು ಇಲ್ಲ ಬುಡಕ್ಕೆ ಹಚ್ಚೋದ್ರಿಂದ. ಎಷ್ಟು ಸುಲಭವಾಗಿದೆ ಅಲ್ವಾ? ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ನಮಸ್ತೆ.